ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಮುಂದುವರೆದಿದೆ. ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಮತ್ತಷ್ಟು ಉಲ್ಬಣ ಆಗ್ತಾ ಇದೆ. ಬೇಸಿಗೆ ಈಗಾಗಲೇ ಬಂದಿರುವುದರಿಂದಾಗಿ ಈ ಸಮಸ್ಯೆ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಟ್ಯಾಂಕರ್ ನೀರು ಬಂದ್ರೂ ಕೂಡ ನೀರಿಗಾಗಿ ಜನರು ಪರದಾಟವನ್ನೇ ಅನುಭವಿಸ್ತಾ ಇದ್ದಾರೆ. ಹೊಸ ಬೋರ್ವೆಲ್ ಕೊರೆದು ಕನೆಕ್ಷನ್ಗೆ ರಾಜಕೀಯ ಕೂಡ ಇಲ್ಲಿ ಮೆತ್ಕೊಳ್ತಾ ಇದೆ. ಇನ್ನು ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನೀರಿಗೆ ಪರದಾಟವನ್ನೇ ನಡೆಸ್ತಾ ಇದ್ದಾರೆ ಇಲ್ಲಿನ ಜನ. ನಿತ್ಯ ನೀರಿಗಾಗಿ ಬಂಗಾರಪ್ಪ ನಿವಾಸಿಗಳು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಶಾಸಕ ಮುನಿರತ್ನ ಬೋರ್ವೆಲ್ ಕೊರೆಸೋದಕ್ಕೆ ತಕರಾರನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಬೋರ್ವೆಲ್ಗೆ ಕೈ ನಾಯಕರಿಂದ ತಕರಾರು ಎದ್ದಿರುವಂತ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ನೀರ್ ಬಂದಿದ್ರು ಕೂಡ ಬೋರ್ವೆಲ್ಗೆ ಇನ್ನೂ ಸಿಗ್ತಾ ಇಲ್ಲ ಕನೆಕ್ಷನ್. ಬೋರ್ವೆಲ್ ಏನೇನೋ ಕೊರ್ದಾಯ್ತು, ಅಲ್ಲಿ ನೀರೇನೋ ಬಂತು, ಆದ್ರೂ ಕೂಡ ಮಾತ್ರ ಕನೆಕ್ಷನ್ ಸಿಗ್ತಾ ಇಲ್ಲ. ನಮ್ಮ ಏರಿಯಾಗೆ ನೀರ್ ಕೊಡಿ ಅಂತ ಜನರಿಂದ ಆಗ್ರಹ ಮುಂದುವರೆದಿದೆ. ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಇದೀಗ ಮುಂದುವರೆದಿದೆ. ಪುಟ್ಟ ಮಕ್ಕಳು ಕೂಡ ಅಲ್ಲಿ ಸೇರಿ ನೀರಿಗಾಗಿ ಅಲ್ಲಿ ಘೋಷಣೆಗಳನ್ನ ಕೂಗ್ತಾ ಇರುವಂತ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಇದು ಪ್ರತಿನಿತ್ಯದ ಸಮಸ್ಯೆ ಆಗ್ಬಿಟ್ಟಿದೆ ಅಲ್ಲಿ. ಬೆಂಗಳೂರಿನಲ್ಲಿ ನೀರಿಲ್ಲ ನೀರಿಲ್ಲ ಶೀರ್ಷಿಕೆ ಇಡೀ ಟಿವಿ ನೈನ್ ಕೂಡ ಅಭಿಯಾನವನ್ನ ನಡೆಸ್ತಾ ಇದೆ. ಈ ನಿಟ್ಟಿನಲ್ಲಿ ಅದೆಷ್ಟೋ ಜನರಿಗೆ ನೀರಿನ ಸಮಸ್ಯೆ ಈಗ ನೀಗಿದೆ
ವಿನಾಯಕ್ ಕೇಟರಿಂಗ್ ಬಿಸ್ನೆಸ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಂತಾನೆ ಹೇಳ್ಬೋದು. ಇದೇ ನಿಟ್ಟಿನಲ್ಲಿ ಇದೀಗ ನಾವು ಗಮನಿಸ್ತಾ ಇದ್ದಂತೆ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನೀರಿಗಾಗಿ ಜನರು ಪರದಾಟವನ್ನ ನಡೆಸ್ತಾ ಇರುವಂತಹ ವಿಚಾರವನ್ನ ಇದೀಗ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದೆ. ಹೊಸ ಬೋರ್ವೆಲ್ ಅನ್ನ ಕೊರ್ದ ಕೊರ್ದಿದ್ದಾಯ್ತು, ಅಲ್ಲಿ ನೀರು ಬರ್ತಾ ಇದೆ, ಆದ್ರೂ ಕೂಡ ಅದಕ್ಕೆ ರಾಜಕೀಯ ಮೆತ್ಕೊಂಡಂತೆ ಕಾಣ್ತಾ ಇದೆ. ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನೀರಿಗೆ ಜನರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಇನ್ನು ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಸ್ಥಳದಿಂದ ಶಾಂತಮೂರ್ತಿ ಇದ್ದಾರೆ. ಶಾಂತಮೂರ್ತಿ, ಆರ್ ಆರ್ ನಗರದಲ್ಲಿ ನೀರಿನ ಸಮಸ್ಯೆ ಮತ್ತಷ್ಟು ಹೆಚ್ಚಾದಂತೆ ಕಾಣ್ತಾ ಇದೆ. ಬೋರ್ವೆಲ್ ಏನೋ ಕೊರೆದಿದ್ದಾರೆ, ಆದ್ರೆ ಅಲ್ಲಿಂದ ನೀರ್ ಕನೆಕ್ಷನ್ಗೆ ಯಾಕಿಷ್ಟು ವಿಳಂಬ ಆಗ್ತಾ ಇದೆ? ಯಾವ ರೀತಿ ರಾಜಕೀಯ ಅಲ್ಲಿ ನಡೀತಾ ಇದೆ? ಏನ್ ಸಮಸ್ಯೆಗಳು ತಂದೊಡ್ತಾ ಇದೆ ಅಂತ?
ಎಸ್ ಶಕುಂತಲ, ಈಗಾಗಲೇ ಏನೋ ಬೇಸಿಗೆ ಆರಂಭದ ಜೊತೆ ಜೊತೆಯಲ್ಲಿ ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿ ನೀರಿನ ಸಮಸ್ಯೆ ಕೂಡ ಅನಾವರಣ ಆಗ್ತಾ ಇದೆ. ಟಿವಿ ನೈನ್ ಕೂಡ ನಿರಂತರವಾಗಿ ನೀರಿಲ್ಲ ನೀರಿಲ್ಲ ಅನ್ನೋ ಅಭಿಯಾನದ ಮೂಲಕ ಬೆಂಗಳೂರಿನ ಜನರು ಅನುಭವಿಸ್ತಾ ಇರುವಂತಹ ಸಮಸ್ಯೆಗಳನ್ನ ಬಿಚ್ಚಿಡ್ತಾ ಇದೆ. ನಾನೀಗ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಬಂಗಾರಪ್ಪ ನಗರದಲ್ಲಿದ್ದೀನಿ. ಇಲ್ಲಿನ ಜನರು ಪ್ರತಿನಿತ್ಯ ನೀರಿಗಾಗಿ ಪರದಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಜನರಿಗೆ ಬೋರ್ವೆಲ್ನ ನೀರು ಆಧಾರವಾಗಿತ್ತು, ಅದ್ರ ಜೊತೆಯಲ್ಲಿ ನಲ್ಲಿಯ ನೀರು ಕೂಡ ಆಧಾರವಾಗಿತ್ತು. ಆದ್ರೆ ಈಗ ಆ ಬೋರ್ವೆಲ್ ನೀರು ಕೂಡ ಸಿಗದೆ ಇರತಕ್ಕಂಥದ್ದು ಜನರಿಗೆ ಸಮಸ್ಯೆಯನ್ನ ತಂದಿಟ್ಟಿದೆ. ಇದ್ರ ಜೊತೆ ಜೊತೆಯಲ್ಲಿ ಆರ್ ಒ ಪ್ಲಾಂಟ್ಗಳೇನು ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇತ್ತು, ಕುಡಿಯೋ ನೀರಿಗೆ ಆ ಒಂದು ನೀರನ್ನ ಒದಗಿಸ್ತಾ ಇತ್ತು. ಆರ್ ಒ ಪ್ಲಾಂಟ್ಗಳು ಕೂಡ ಬಂದಾಗಿರುವಂತದ್ದು ಇಲ್ಲಿಯ ಜನರಿಗೆ ನೀರಿಗೆ ಒಂದು ಹಾಹಾಕಾರವನ್ನ ಪಡುವ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡಿದೆ. ಇನ್ನು ಪ್ರತಿನಿತ್ಯ ಟ್ಯಾಂಕರ್ ಬರುತ್ತೆ, ಆದ್ರೆ ಟ್ಯಾಂಕರ್ನ ನೀರು ಆ ಜನರಿಗೆ ಸಾಕಾಗ್ತಾ ಇಲ್ಲ. ಇದರಿಂದಾಗಿ ನೀರನ್ನ ಹಿಡಿಯೋದಕ್ಕೂ ಕೂಡ ಆ ಕಚ್ಚಾಡುವಂತ ಒಂದು ಪರಿಸ್ಥಿತಿ ಕೂಡ ಇಲ್ಲಿ ಕಂಡು ಬರ್ತಾ ಇರುವಂತದ್ದು. ನಮ್ಮ ಜೊತೆ ಒಂದಷ್ಟು ಸ್ಥಳೀಯರಿದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ನಿಮ್ಮ ಏರಿಯಾದಲ್ಲಿ ಒಂದು ಬೋರ್ವೆಲ್ ಅನ್ನ ಕೂಡ ಕೊಡ್ತಿದ್ದಾರೆ, ಆ ಬೋರ್ವೆಲ್ಗೆ ಇನ್ನೂ ಕನೆಕ್ಷನ್ ಕೊಟ್ಟಿಲ್ಲ. ಆ ರಾಜಕೀಯದ ಕೆಸರು ಚಾಟ ಕೂಡ ನಡೀತಾ ಇದೆ, ಜನರಿಗೆ ಯಾವ ರೀತಿ ಸಮಸ್ಯೆ ಆಗ್ತಿದೆ ಅಂತ?
ಸರ್, ನಮಗೆ ನೀರು ಅನ್ನೋದು ಬರ್ತಾನೆ ಇಲ್ಲ. ನಾವು ಅಲ್ಲಿ ಇಲ್ಲಿ ರಾತ್ರಿ ಹಗಲು ಹೊತ್ತೆಲ್ಲ ಹೋಗಿ ಹಿಡ್ಕೊ ಬರ್ತಾ ಇದ್ದೀವಿ. ಕೆಲ್ಸಕ್ಕೆ ಹೋಗೋರಂತೂ ಪಾಪ ತೀರಾ ಮನೆ ಹಿಡಿಯೋಕ್ಕೆ ಆಗಲ್ಲ. ನಮಗೆ ಮುನಿರತ್ನ ಸರ್ ಅವರು ಟ್ಯಾಂಕರ್ ಕಳಿಸ್ತಾ ಇದ್ದಾರೆ, ಆದರೆ ಅದು ನಮಗೆ ಸಾಕಾಗ್ತಾ ಇಲ್ಲ. ಜನಗಳಿಗೆ, ಇಲ್ಲಿರೋ ಜನಗಳಿಗೆ ಸಾಕಾಗ್ತಾ ಇಲ್ಲ. ಮತ್ತು ಬೋರ್ವೆಲ್ ತೋರಿಸಿ ಆಲೇ ಒಂದು ತಿಂಗಳು ಹತ್ತತ್ರ ಆಯಿತು. ಅದಾದರೂ ನಮಗೆ ಕನೆಕ್ಷನ್ ಕೊಟ್ಟರೆ ಆದಷ್ಟು ನೀರಿನ ಸಹಾಯ ಆಗುತ್ತೆ.
ಅಮ್ಮ, ಈಗ ಒಂದಷ್ಟು ಆರ್ ಒ ಪ್ಲಾಂಟ್ ಕೂಡ ಇತ್ತು, ಕಾಯಿನ ಹಾಕಿ ನೀರನ್ನ ತರ್ತಾ ಇದ್ರಿ ಮನೆಗಳಿಗೆ, ಈಗ ಅದು ಕೂಡ ಬಂದಾಗಿದೆ. ಅದ್ರ ಜೊತೆಗೆ ಬೋರ್ವೆಲ್ ನಲ್ಲಿ ನೀರ್ ಬಂದಿದ್ರು ಕೂಡ ಕನೆಕ್ಷನ್ ಸಿಕ್ಕಿಲ್ಲ. ಇದರಿಂದ ಎಷ್ಟು ಸಮಸ್ಯೆ ಅನುಭವಿಸ್ತಾ ಇದ್ದೀರಾ?
ಸಮಸ್ಯೆ ಅಂದರೆ ತುಂಬಾ ಸಮಸ್ಯೆ ಇದೆ. ಏನಂದರೆ ಇಲ್ಲಿ ದಿನ ಬಳಕೆಗೆ ನೀರು ಸಾಕಾಗ್ತಾ ಇಲ್ಲ. ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ನೀರು ಸಾಕಾಗ್ತಾ ಇಲ್ಲ. ಇವರು ಮುನಿರತ್ನ ಅವರು ನೀರು ಕಳಿಸ್ತಾ ಇದ್ದಾರೆ ನಮಗೆಲ್ಲ. ಆದರೆ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಇಲ್ಲಿ ನೀರು ಕಡಿಮೆ ಕಳಿಸ್ತಾ ಇರೋದು. ಹಂಗಾಗಿ ನಮಗೆ ನೀರು ಸಮಸ್ಯೆ ಜಾಸ್ತಿ ಇದೆ. ಬೋರ್ವೆಲ್ ತೋಡಿದ್ದಾರೆ. ಬೋರ್ವೆಲ್ ತೋಡಿದ್ರು ಇನ್ನು ಒಂದು ತಿಂಗಳಾಯಿತು, ಇನ್ನೂ ಕನೆಕ್ಟ್ ಮಾಡಿಲ್ಲ ಯಾರಿಗೂ. ನಮಗೆ ಆದಷ್ಟು ಬೇಗ ನಮಗೆ ನೀರು ಕನೆಕ್ಟ್ ಮಾಡಿಕೊಟ್ರೆ ಎಷ್ಟೋ ಉಪಕಾರ ಆಗುತ್ತೆ.
ಅಮ್ಮ, ಈಗ ಟ್ಯಾಂಕರ್ ನಲ್ಲಿ ನೀರು ಕೂಡ ಬರುತ್ತೆ ದಿನ, ಟ್ಯಾಂಕರ್ ನೀರನ್ನ ಹಿಡಿಯೋದಕ್ಕೆ ಗಲಾಟೆಗಳು ಕೂಡ ಆಗ್ತಾ ಇರುತ್ತೆ. ಯಾವ ಒಂದು ಸಂದರ್ಭವನ್ನ ವಿವರಿಸೋದಾದ್ರೆ ಎಷ್ಟು ಸಮಸ್ಯೆ ಆಗ್ತಿದೆ ಟ್ಯಾಂಕರ್ ನೀರು ಬಂದಾಗ?
ಎಷ್ಟು ಸಮಸ್ಯೆ ಅಂದರೆ ಎಲ್ಲ ಹಿಡಿಯೋಕ್ಕೆ ಆ ನೀರು ಸಾಲ್ತಾ ಇಲ್ಲ. ಒಂದು ತಗೊಂಬರ್ತಾರೆ ಇಲ್ಲಿಗೆ, ಅದು ಎಲ್ರಿಗೂ ನೀರು ಸಾಲ್ತಾ ಇಲ್ಲ. ವಾಪಸ್ ಹೋದರೆ ತಿರ್ಗಾ ಬರ್ತಾರೇನೋ ಅಂತ ನಾವು ಕಾಯ್ತಾ ಇರ್ತೀವಿ. ಅವರು ಎಷ್ಟು ಅಂತ ತರ್ತಾರೆ, ಕಳಿಸ್ತಾರೆ, ಒಟ್ಟಿನಲ್ಲಿ ನೀರು ಕಳಿಸ್ತಾರೆ. ಹ್ಞೂ.
ಇದಿಷ್ಟು ಇಲ್ಲಿಯ ಸ್ಥಳೀಯರು ಹೇಳ್ತಾ ಇರುವಂತ ಮಾತು. ಒಟ್ಟಿನಲ್ಲಿ ಒಂದ್ ಕಡೆ ಟ್ಯಾಂಕರ್ ನೀರ್ ಬಂದ್ರೂ ಕೂಡ ಅದು ಸಾಕಾಗ್ತಾ ಇಲ್ಲ, ಮತ್ತೆ ಬೋರ್ವೆಲ್ ಅನ್ನ ಕೊರೆದು ಒಂದು ತಿಂಗಳಾದ್ರೂ ಕೂಡ ಆ ಒಂದಷ್ಟು ರಾಜಕೀಯ ಕೆಸರಚಾಟದ ಮಧ್ಯೆ ಕನೆಕ್ಷನ್ ಕೂಡ ಸಿಗ್ತಾ ಇಲ್ಲ. ಇದರಿಂದ ನಾವು ನೀರಿಗೆ ಸಾಕಷ್ಟು ಹಾಹಾಕಾರವನ್ನ ಪಡ್ತಾ ಇದೀವಿ. ಆದಷ್ಟು ಬೇಗ ಎಚ್ಚೆತ್ಕೊಂಡು ಈ ಒಂದು ಬೋರ್ವೆಲ್ ಅನ್ನ ಓಪನ್ ಮಾಡಿಕೊಟ್ರೆ ನಮ್ಗೆ ನೀರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಆಗ್ರಹವನ್ನ ಇಲ್ಲಿಯ ಸ್ಥಳೀಯರು ಮಾಡ್ತಾ ಇರುವಂತದ್ದು. ಶಕುಂತಲಾ.
ಧನ್ಯವಾದ ಶಾಂತಮೂರ್ತಿ ತಮ್ಮೆಲ್ಲ ಲೈವ್ ಅಪ್ಡೇಟ್ಸ್ಗಾಗಿ. ಇತ್ತ ಬೆಂಗಳೂರಿನಲ್ಲಿ ನೀರಿಗಾಗಿ ಬಡ ಜನರು ಪರದಾಟವನ್ನೇ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಟ್ಯಾಂಕರ್ ನೀರನ್ನ ಕೊಂಡುಕೊಳ್ಳುವಷ್ಟು ಅವ್ರ ಹತ್ರ ದುಡ್ಡಿಲ್ಲ. ಹೀಗಾಗಿ ಅಧಿಕಾರಿಗಳು ಅಲ್ಲಿ ನಿರ್ಲಕ್ಷ್ಯ ವಹಿಸ್ತಾ ಇರೋದ್ರಿಂದ ಅವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ನೀರಿಗಾಗಿ ಜನರು ಸಂಕಷ್ಟವನ್ನೇ ಪಡ್ತಾ ಇದ್ದು ಪೈಪ್ ಕಿತ್ತು ಇಪ್ಪತ್ತು ದಿನ ಆಗಿದೆಯಂತೆ. ಆದ್ರೂ ಕೂಡ ಅಧಿಕಾರಿಗಳು ಪೈಪನ್ನ ಮತ್ತೆ ಅಳವಡಿಸದೆ ಅಲ್ಲಿ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ನಗರಸಭಾ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಬಡ ಜನರು ಇಲ್ಲಿ ಸಂಕಷ್ಟಕ್ಕೆ ಸಿಲುಕ್ತಾ ಇದ್ದಾರೆ. ದೊಡ್ಡಬಳ್ಳಾಪುರದ ಮುತ್ಸಂದ್ರ ವಾರ್ಡ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಪೈಪ್ ಒಡೆದು ಹರಿತಾ ಇದೆಯಂತೆ ನೀರು, ಸಾಕಷ್ಟು ಪೋಲಾಗ್ತಾ ಇದೆ ನೀರು. ನೀರು ಅದೇ ನೀರನ್ನ ಅಲ್ಲಿ ಜನರು ಬಳಸ್ತಾ ಇದ್ದಾರೆ. ಅದನ್ನ ಸರಿ ಮಾಡಿ ಅಂದ್ರೂ ಕೂಡ ಸರಿ ಮಾಡ್ತಾ ಇಲ್ವಂತೆ ಅಲ್ಲಿ ನಗರಸಭಾ ಅಧ್ಯಕ್ಷರು. ಇನ್ನು ಹೊಸ ಪೈಪ್ಗೆ ಜನರಿಂದ ಹಣ ಕೇಳ್ತಿದ್ದಾರಂತೆ ವಾಟರ್ ಮ್ಯಾನ್. ಕಂಡು ಕಾಣದಂತೆ ನಗರಸಭಾ ಅಧಿಕಾರಿಗಳು, ಸದಸ್ಯರು ಅಲ್ಲಿ ಓಡಾಟವನ್ನ ನಡೆಸ್ತಾ ಇದ್ದಾರೆ. ಎಲ್ಲ ಗೊತ್ತಿದ್ರು ಕೂಡ ಯಾವುದೇ ಕಾರ್ಯಾಚರಣೆಗೆ ಅವ್ರು ಮುಂದಾಗ್ತಾ ಇಲ್ಲ. ಮಕ್ಕಳಿಗೆ ಸ್ನಾನ ಮಾಡಿಸೋದಕ್ಕೂ ಆಗ್ತಿಲ್ಲ ಅಂತ ಮಹಿಳೆಯರು ಇಲ್ಲಿ ಕಿಡಿಕಾರ್ತಾ ಇದ್ದಾರೆ. ಟಿವಿ ನೈನ್ ನೀರಿಗಾಗಿ ಮಹಿಳೆಯರು ಪರದಾಡ್ತಾ ಇರುವಂತಹ ದೃಶ್ಯಗಳು ಸೆರೆಯಾಗಿದೆ. ಆ ದೃಶ್ಯಗಳನ್ನ ನೀವು ನೋಡ್ತಾ ಇದ್ರಿ. ಎಷ್ಟು ಮಟ್ಟಿಗೆ ನೀರಿನ ಅಲ್ಲಿ ಬವಣೆ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಯಾಕಂದ್ರೆ ಈಗಾಗಲೇ ಬಿರು ಬಿಸಿಲಿನ ಬೇಗೆಯಿಂದ ಜನರಿಗಾಗಲೇ ಬಸವಳಿತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕುಡಿಯೋ ನೀರಿಗೂ ಕೂಡ ಅಲ್ಲಿ ಹಾಹಾಕಾರ ಉಂಟಾಗಿದೆ. ಅಲ್ಲಿ ಪೈಪ್ ಲೈನ್ ಅನ್ನ ಸರಿಯಾಗಿ ಅಳವಡಿಸದೆ ಆ ನೀರು ಪೋಲಾಗ್ತಾ ಇದ್ರು ಕೂಡ ಆ ಪೈಪ್ ಅನ್ನ ಸರಿ ಮಾಡದೆ ಆ ಅಷ್ಟರ ಮಟ್ಟಿಗೆ ಅಲ್ಲಿ ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರೆ. ಇನ್ನು ಅಲ್ಲಿ ಅದೇ ಪೈಪಿಂದ ನೀರು ಪೋಲಾಗ್ತಾ ಇರೋದನ್ನ ಅದೇ ನೀರನ್ನ ಅವರು ಪಾಪ ತೆಗೆದುಕೊಂಡು ಮನೆಗೆ ಹೋಗ್ತಿದ್ದಾರೆ. ಏನಾದ್ರು ಕಾಯಿಲೆ ಕಸಾಲೆ ಬಂದ್ರೆ ಯಾರು ಹೊಣೆ ಇದಕ್ಕೆ? ಇದಕ್ಕೆಲ್ಲ ಅಧಿಕಾರಿಗಳ ನಿರ್ಲಕ್ಷ್ಯವೇ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಅಲ್ಲಿ ಅಲ್ಲಿನ ಜನರು ಕೂಡ ಕಿಡಿಕಾರ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿನ ಸ್ಥಿತಿಗತಿ ಹೇಗಿದೆ? ಅಲ್ಲಿಂದ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ನವೀನ್, ನೋಡೋಣ.
ಬೆಂಗಳೂರಿನ ಔಟ್ಸ್ಕರ್ಟ್ ಇರತಕ್ಕಂಥ ದೊಡ್ಡಬಳ್ಳಾಪುರದಲ್ಲೂ ಸಹ ನೀರಿಗೆ ಹಾಹಾಕಾರ ಶುರುವಾಗಿರ್ತಕ್ಕಂಥದ್ದು. ಈಗಾಗಲೇ ಏನು ಬೆಂಗಳೂರು ದೊಡ್ಡಬಳ್ಳಾಪುರ ನಗರದ ಏನು ಮುತ್ಸಂದ್ರ ಸೇರಿದಂತೆ ಹಲವೆಡೆ ನೀರಿಗೆ ಹಾಹಾಕಾರ ಶುರುವಾಗಿದೆ. ಅದರಲ್ಲೂ ಸಹ ಏನು ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದಿಂದಾಗಿ ಇವತ್ತು ಆ ರಸ್ತೆ ಬದಿಯಲ್ಲಿ ಏನು ಉಕ್ಕಿ ಹರಿಯುವಂಥ ನೀರನ್ನು ಹಿಡಿದುಕೊಂಡು ಮನೆಗಳಿಗೆ ಹಾಕೊಳ್ಳುವಂಥ ಪರಿಸ್ಥಿತಿ ದುಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನಾವು ದೃಶ್ಯಗಳಲ್ಲೂ ಸಹ ನೋಡ್ತಾ ಇರ್ಬೋದು. ಏನೀಗ ಆ ಮುತ್ಸಂದ್ರ ವಾರ್ಡ್ನಲ್ಲಿ ನೀರು ಏನು ಹದಿನೈದು ದಿನಗಳಾದರೂ ನೀರು ಬಾರದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಆ ಏನೀಗಾಗಲೇ ರಸ್ತೆಯಲ್ಲಿ ಪೈಪ್ ಒಡೆದೋಗಿದೆ. ಈ ಪೈಪ್ನಲ್ಲಿ ಬರ್ತಾ ಇರ್ತಕ್ಕಂಥ ನೀರನ್ನು ತುಂಬಿಕೊಂಡು ಅವರು ಮನೆಗಳಿಗೆ ಏನೊಂದು ಬಳಸ್ಕೊಳ್ಳೋದಕ್ಕೆ ಆ ಒಂದು ನೀರನ್ನು ತುಂಬಿಕೊಳ್ತಾ ಇರ್ತಕ್ಕಂಥ ದೃಶ್ಯಗಳು ಕಂಡು ಬರ್ತಾ ಇದೆ. ಈಗಾಗಲೇ ಏನು ಸಾಕಷ್ಟು ಬಾರಿ ಇವರು ನಗರಸಭೆ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದು ಸಹ ಈವರೆಗೂ ಆ ನೀರನ್ನು ಬಿಟ್ಟಿಲ್ಲ. ಜೊತೆಗೆ ಆ ಏನು ಇದ್ದ ಒಂದು ಪೈಪನ್ನು ಸಹ ಕಿತ್ತಾಕಿ ಈಗ ಅದನ್ನು ಸಹ ಕಿತ್ಕೊಂಡು ಹೋಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನೀರಿಗೆ ಆ ಏನೊಂದು ಹತ್ತು ಮನೆಗಳಿಗೆ ಒಂದು ನಲ್ಲಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಹಾಹಾಕಾರವನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಆ ಏನೊಂದು ಇಪ್ಪತ್ತಕ್ಕೂ ಅಧಿಕ ಮನೆಗಳು ಇಲ್ಲಿ ಒಂದು ಜೀವನವನ್ನು ಮಾಡ್ತಿದ್ದಾರೆ. ಇವರು ಸಾಕಷ್ಟು ಬಾರಿ ಇಲ್ಲಿ ಅಧಿಕಾರಿಗಳಿಗೆ ನೀರಿಲ್ಲ, ನೀರಿಗಾಗಿ ಒಂದು ನೀರಿನ ಪೈಪ್ಗಳನ್ನು ಹಾಕ್ಕೊಡಿ ಅಂತ ಮನವಿ ಮಾಡಿದ್ದಾರೆ. ಇದಕ್ಕಾಗಿ ಆ ಏನೀಗಾಗಲೇ ಒಂದು ಗುಂಡಿಯನ್ನು ಸಹ ಹಾಕಿದ್ದಾರೆ. ಅಲ್ಲಿ ಈಗ ಇರ್ತಕ್ಕಂಥ ಗುಂಡಿಯಲ್ಲಿ ಒಂದು ಪೈಪನ್ನು ಸಹ ಹಾಕಿದ್ರು. ಆದರೆ ಆ ಪೈಪನ್ನು ಸಹ ಈಗ ಕಿತ್ಕೊಂಡು ಹೋಗಿರ್ತಕ್ಕಂಥ ನೀರಿಲ್ಲದೆ ಪರದಾಡುವಂಥ ಆ ದುಸ್ಥಿತಿ ನಿರ್ಮಾಣವಾಗಿದೆ.
ಆರು ಮನೆಗಳಿಗೆ ಒಂದು ಪೈಪಿತ್ತು, ಅದು ಕಿತ್ತಾಕೊಂಡು ಹೋಗ್ಬಿಟ್ಟವ್ರೆ. ಇವಾಗ ಕೇಳಿದ್ರೆ ಪೈಪು ಸರಿ ಇಲ್ಲ, ನೀವು ಕಾಸೆಲ್ಲ ಎಲ್ಲರೂ ಕೊಡಿರಿ, ನಾವು ಹಾಕೊಂಡು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅದೇ ನೀರು ಇಲ್ಲ ಸರ್, ಎರಡು ವಾರದಿಂದ ನಲ್ಲಿ ಇಲ್ದಿರಂಗೆ ಅವ್ರ ಇವ್ರ ಮನೆ ಹತ್ರ ಹೋಗಿ ಹಿಡ್ಕೊಬರ್ಬೇಕು ಸರ್. ಅವರು ಯಾವಾಗಲೂ ಬಿಡ್ತಾರೆ ಸರ್, ಸ್ವಂತ ಮನೆ ಸ್ವಂತ ನಲ್ಲಿ ಹಾಕ್ಸ್ಕೊಂಡಿರೋರು ಯಾವಾಗಲೂ ಬಿಡ್ತಾರೆ ಸರ್. ನಮ್ಮ ಮನೆ ಹತ್ರ ಬರಬೇಡ್ರಿ ಅಂತಾರೆ ಸರ್. ನಾವು ಎಲ್ಲಿಗೋಗಿ ಹಿಡ್ಕೊಬರ್ಬೇಕು ಸರ್? ವಾರದವರೆಗೂ ನಾವು ನೀರು ಹೆಂಗೆ ಕುಡಿಯೋದು ಸರ್?
ಆ ಮಕ್ಳಿಗೆ ಹೆಂಗೆ ಸರ್ ಕುಡ್ಸೋದು?
ಮಕ್ಕಳಿಗೆ ಹೆಂಗೆ ಸರ್ ಸ್ನಾನ ಮಾಡಿಸೋದು, ನೀರು ಕುಡಿಯೋಕೆ, ಅಡುಗೆ ಮಾಡೋಕ್ಕೆ ಹೆಂಗೆ ಸರ್?
ಅಡುಗೆ ಮಾಡೋಕ್ಕೂ ಇಲ್ಲ ಸರ್ ನಮಗೆ.